ಓಂ ಶಾಂತಿ. ಮುರುಳಿಯ ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ಶರೀರ ಸಹಿತವಾಗಿ ಎಲ್ಲ ವಸ್ತುಗಳೊಂದಿಗೆ ಮಮತ್ವವನ್ನು ತೆಗೆಯಬೇಕು. ಯಾವಾಗ ನೀವಾತ್ಮರು ಪಾವನ ಕರ್ಮಾತೀತರಾಗುತ್ತೀರಿ, ಆಗ ಮನೆಗೆ ಹೋಗಲು ಸಾಧ್ಯ. ಪ್ರಶ್ನೆ: ಆತ್ಮನಿಗೆ ಯಾವ ಮಾತಿನೊಂದಿಗೆ ಬಹಳ ಭಯವಾಗುತ್ತದೆ ಮತ್ತು ಏಕೆ ಆಗುತ್ತದೆ? ಉತ್ತರ: ಆತ್ಮನಿಗೆ ಶರೀರ ಬಿಡಲು ಬಹಳ ಭಯವಾಗುತ್ತದೆ, ಏಕೆಂದರೆ ಶರೀರದೊಂದಿಗೆ ಮಮತ್ವವಿರುತ್ತದೆ. ಒಂದು ವೇಳೆ ಯಾರಾದರೂ ದುಃಖದ ಕಾರಣ ಶರೀರವನ್ನು ಬಿಡಲು ಬಯಸಿದರೆ ಅವರು ಪಾಪಕರ್ಮದ ಶಿಕ್ಷೆಯನ್ನು ಭೋಗಿಸಲೇಬೇಕಾಗುತ್ತದೆ. ಸಂಗಮಯುಗದಲ್ಲಿ ನೀವು ಮಕ್ಕಳಿಗೆ ಯಾವುದೇ ಭಯವಿಲ್ಲ, ಏಕೆಂದರೆ ನಾವು ಹಳೆಯ ಶರೀರವನ್ನು ಬಿಟ್ಟು ತಂದೆಯ ಬಳಿ ಹೋಗುತ್ತೇವೆ ಎಂದು ಇನ್ನೂ ಹೆಚ್ಚಿನ ಖುಷಿಯಾಗುತ್ತದೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಒಂದನೆಯದು ಜ್ಞಾನ, ಎರಡನೆಯದು ಭಕ್ತಿ ಎಂದು ತಿಳಿಸಲಾಗಿದೆ. ಡ್ರಾಮಾದಲ್ಲಿ ಇದು ನೋಂದಾವಣಿಯಾಗಿದೆ ಮತ್ತು ಇದರ ಆದಿ ಮಧ್ಯ ಅಂತ್ಯವನ್ನ ಮತ್ಯಾರೂ ತಿಳಿದುಕೊಂಡಿಲ್ಲ. ಆದರೆ ನೀವು ಮಕ್ಕಳು ತಿಳಿದಿದ್ದೀರಿ. ಸತ್ಯಯುಗದಲ್ಲಿ ಮೃತ್ಯುವಿನ ಭಯವಿಲ್ಲ. ನಾವು ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳಬೇಕಾಗಿದೆ ಎಂಬುದು ತಿಳಿದಿರುತ್ತದೆ. ದುಃಖಪಡುವ, ಅಳುವ ಮಾತೇ ಇರುವುದಿಲ್ಲ. ಆದರೆ ಇಲ್ಲಿ ಮೃತ್ಯುವಿನ ಭಯವಿರುತ್ತದೆ. ಆತ್ಮವು ಶರೀರವನ್ನು ಬಿಡುವುದಕ್ಕೆ ದುಃಖಪಡುತ್ತದೆ, ಏಕೆಂದರೆ ಮತ್ತೆ ಮತ್ತೊಂದು ಜನ್ಮವನ್ನು ಪಡೆದು ದುಃಖವನ್ನೇ ಭೋಗಿಸಬೇಕೆಂದು ಹೆದರುತ್ತದೆ. ನೀವಂತೂ ಸಂಗಮ ಯುಗದವರಾಗಿದ್ದೀರಿ. ನೀವೀಗ ಹಿಂತಿರುಗಿ ಹೋಗಬೇಕೆಂದು ತಿಳಿಸಿದ್ದಾರೆ. ಎಲ್ಲಿಗೆ ಹೋಗಬೇಕು? ಮನೆಗೆ. ಅದು ಭಗವಂತನ ಮನೆಯಲ್ಲವೇ? ಇದೇನು ಮನೆಯಲ್ಲ. ಎಲ್ಲಿ ಭಗವಂತನಿರುತ್ತಾರೆ ಮತ್ತು ನೀವು ಮಕ್ಕಳು ಆತ್ಮರುಗಳು ಇರುತ್ತೀರೋ ಅದನ್ನೇ ಮನೆಯೆಂದು ಕರೆಯಲಾಗುತ್ತದೆ. ಅಲ್ಲಿ ಈ ನಿಮ್ಮ ಶರೀರವು ಇರುವುದಿಲ್ಲ. ಹೇಗೆ ಮನುಷ್ಯರು ನಾವು ಭಾರತದಲ್ಲಿರುತ್ತೇವೆ, ನಮ್ಮ ಮನೆಯಲ್ಲಿರುತ್ತೇವೆ ಎಂದು ಹೇಳುತ್ತಾರೆ, ಹಾಗೆಯೇ ನೀವು ಸಹ ಹೇಳುತ್ತೀರಿ, ನಾವೆಲ್ಲರೂ ಅರ್ಥಾತ್ ಆತ್ಮರುಗಳು ಅಲ್ಲಿ ನಮ್ಮ ಮನೆಯಲ್ಲಿ ಇರುತ್ತೇವೆ, ಹಾಗೆ ನೀವು ನಿಮ್ಮ ಮನೆಯಲ್ಲಿರುತ್ತೀರಿ. ಅದು ಆತ್ಮಗಳ ಮನೆಯಾಗಿದೆ, ಇದು ಜೀವಾತ್ಮರ ಮನೆಯಾಗಿದೆ. ಅದಕ್ಕೆ ಮುಕ್ತಿಧಾಮವೆಂದು ಕರೆಯಲಾಗುತ್ತದೆ. ಮನುಷ್ಯರು ಭಗವಂತನೊಂದಿಗೆ ಮಿಲನ ಮಾಡಲು ಅಲ್ಲಿಗೆ ಹೋಗಲು ಪುರುಷಾರ್ಥ ಮಾಡುತ್ತಾರೆ. ಭಗವಂತನ ಜೊತೆ ಮಿಲನ ಮಾಡಲು ಬಹಳ ಖುಷಿ ಇರಬೇಕು. ಆತ್ಮಕ್ಕೆ ಶರೀರವೇನಿದೆ, ಇದರ ಜೊತೆ ಆತ್ಮನಿಗೆ ಬಹಳ ಮೋಹ ಬಂದುಬಿಟ್ಟಿದೆ.
ಆದ್ದರಿಂದ ಸ್ವಲ್ಪವೇನಾದರೂ ಕಾಯಿಲೆ ಮುಂತಾದವು ಬಂದಿತೆಂದರೆ ಭಯವಾಗುತ್ತದೆ, ಎಲ್ಲಿ ಶರೀರವನ್ನು ಬಿಡುತ್ತೇನೆಯೋ ಎಂದು. ಅಜ್ಞಾನ ಕಾಲದಲ್ಲಿಯೂ ಸಹ ಭಯವಿರುತ್ತದೆ. ಈ ಸಮಯ ಯಾವಾಗ ಸಂಗಮಯುಗವಿದೆ, ನಾವು ಈಗ ಹಿಂತಿರುಗಿ ತಂದೆಯ ಬಳಿ ಹೋಗಬೇಕಾಗಿದೆ ಎಂಬುದನ್ನು ತಿಳಿದಿದ್ದೀರಿ. ಅಂದಾಗ ಇಲ್ಲಿ ಭಯದ ಮಾತೇನಿಲ್ಲ. ತಂದೆಯು ಬಹಳ ಒಳ್ಳೆಯ ಯುಕ್ತಿಯನ್ನು ತಿಳಿಸಿದ್ದಾರೆ. ಪತಿತ ಆತ್ಮಗಳಂತೂ ನನ್ನ ಬಳಿ ಮುಕ್ತಿಧಾಮದಲ್ಲಿ ಬರಲು ಸಾಧ್ಯವಿಲ್ಲ. ಅದು ಪವಿತ್ರ ಆತ್ಮರ ಮನೆಯಾಗಿದೆ. ಇದು ಮನುಷ್ಯರ ಮನೆಯಾಗಿದೆ. ಈ ಶರೀರವು ಪಂಚತತ್ವಗಳಿಂದ ಮಾಡಲ್ಪಟ್ಟಿರುವುದಾಗಿದೆ. ಅಂದಾಗ ಪಂಚತತ್ವಗಳು ಇಲ್ಲಿಯೇ ಇರಲು ಆಕರ್ಷಿಸುತ್ತದೆ. ಇಲ್ಲಿರುವ ಆಕಾಶ, ಜಲ, ವಾಯು, ಭೂಮಿ ಈ ತತ್ವಗಳು ಅಲ್ಲಿರುವುದಿಲ್ಲ. ಇದು ವಿಚಾರಸಾಗರ ಮಂಥನ ಮಾಡುವ ಯುಕ್ತಿಯಾಗಿದೆ. ಆತ್ಮವು ಈ ಎಲ್ಲ ಆಸ್ತಿಯನ್ನ ಹೊಂದಿರುವುದರಿಂದ ಈ ಶರೀರದ ಮೇಲೆ ಮೋಹ ಬಂದು ಬಿಟ್ಟಿದೆ. ಇಲ್ಲವೆಂದರೆ ನಾವು ಆತ್ಮಗಳು ಅಲ್ಲಿ ಇರುವವರಾಗಿದ್ದೇವೆ, ಮತ್ತೆ ಅಲ್ಲಿಗೆ ಹೋಗಲು ಈಗ ಪುರುಷಾರ್ಥ ಮಾಡುತ್ತಿದ್ದೇವೆ. ಯಾವಾಗ ನೀವು ಪವಿತ್ರ ಆತ್ಮಗಳು ಆಗಿಬಿಡುತ್ತೀರೋ ಆಗ ಮತ್ತೆ ನಿಮಗೆ ಸುಖ ಸಿಗುತ್ತದೆ, ದುಃಖದ ಮಾತೇ ಇರುವುದಿಲ್ಲ. ಈ ಸಮಯವು ಇದು ದುಃಖಧಾಮವಾಗಿದೆ. ಮೇಲಿನಿಂದ ಕೆಳಗೆ ಬಂದು ಪಾತ್ರವನ್ನು ಅಭಿನಯಿಸಲು ಪಂಚತತ್ವಗಳು ಸೆಳೆಯುತ್ತವೆ. ಶರೀರವನ್ನಂತೂ ಅವಶ್ಯವಾಗಿ ಪಡೆಯಬೇಕಾಗಿದೆ, ಇಲ್ಲವೆಂದರೆ ಆಟವು ನಡೆಯಲು ಸಾಧ್ಯವಿಲ್ಲ. ಈ ದುಃಖ ಮತ್ತು ಸುಖದ ಆಟವು ಮಾಡಲ್ಪಟ್ಟಿದೆ. ಯಾವಾಗ ನೀವು ಸುಖದಲ್ಲಿರುತ್ತೀರೋ ಆಗ ಪಂಚತತ್ವದ ಶರೀರದೊಂದಿಗೆ ಮಮತ್ವವಿರುವುದಿಲ್ಲ. ಅಲ್ಲಂತೂ ಪವಿತ್ರರಾಗಿರುತ್ತೀರಿ. ಶರೀರದೊಂದಿಗೆ ಇಷ್ಟೊಂದು ಮಮತ್ವವಿರುವುದಿಲ್ಲ. ಈ ಪಂಚತತ್ವದ ಮೇಲೂ ಸಹ ಮಮತ್ವವನ್ನು ಬಿಟ್ಟು ಬಿಡುತ್ತೀರಿ. ನಾವು ಪವಿತ್ರರಾದಾಗ ಅಲ್ಲಿ ಶರೀರವೂ ಸಹ ಯೋಗ ಬಲದಿಂದ ಆಗುತ್ತದೆ. ಆದ್ದರಿಂದ ಮಾಯೆಯು ಆಕರ್ಷಿಸುವುದಿಲ್ಲ. ನಮ್ಮ ಆ ಶರೀರ ಯೋಗ ಬಲದಿಂದ ಪಡೆಯುವಂತಹದ್ದಾಗಿದೆ. ಆದ್ದರಿಂದ ದುಃಖವೇ ಇರುವುದಿಲ್ಲ. ಡ್ರಾಮಾ ಹೇಗೆ ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದು ಸಹ ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಯಾರು ಒಳ್ಳೆಯ ಬುದ್ಧಿವಂತರಿರುತ್ತಾರೆ ಮತ್ತು ಸೇವೆಯಲ್ಲಿ ತತ್ಪರರಾಗಿರುತ್ತಾರೆಯೋ ಅವರೇ ಚೆನ್ನಾಗಿ ತಿಳಿಸಲು ಸಾಧ್ಯ. ತಂದೆಯು ತಿಳಿಸುತ್ತಾರೆ, ಧನವನ್ನು ಕೊಟ್ಟರೆ ಧನವು ಕಡಿಮೆಯಾಗುವುದಿಲ್ಲ, ಅಂದರೆ ಕೊಟ್ಟ ಕೈ ಖಾಲಿಯಾಗುವುದಿಲ್ಲ. ದಾನ ಮಾಡುತ್ತೀರೆಂದರೆ ಧಾರಣೆಯೂ ಸಹ ಆಗುವುದು, ಇಲ್ಲವೆಂದರೆ ಧಾರಣೆಯಾಗುವುದು ಕಷ್ಟವಾಗುತ್ತದೆ. ಬರೆಯುವುದರಿಂದ ಧಾರಣೆಯಾಗುತ್ತದೆ ಎಂದು ತಿಳಿಯಬೇಡಿ.
ಹಾ, ಬರೆದುಕೊಂಡು ಅನ್ಯರ ಕಲ್ಯಾಣಕ್ಕಾಗಿ ಕಳುಹಿಸಿಕೊಡುತ್ತೀರಾ ಅಂದಾಗ ಅದು ಬೇರೆ ಮಾತಾಗಿದೆ. ನನಗಂತೂ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಕೆಲವರಂತೂ ಕಾಗದದಲ್ಲಿ ಬರೆದುಕೊಂಡು ವ್ಯರ್ಥವಾಗಿ ಎಸೆಯುತ್ತಾರೆ. ನಾನು ಬರೆದುಕೊಳ್ಳುತ್ತೇನೆ, ಆದರೆ ಅದು ಮತ್ತೆ ಕೆಲಸಕ್ಕೆ ಬರುತ್ತದೆಯೇ ಎಂಬುದು ತನ್ನಲ್ಲಿ ತಿಳುವಳಿಕೆ ಇರಬೇಕು. ಬರೆದುಕೊಂಡು ಎಸೆಯುತ್ತೀರೆಂದರೆ ಅದರಿಂದಾಗುವ ಲಾಭವೇನಿದೆ? ಇದರಿಂದಲೂ ಸಹ ಆತ್ಮವು ತನ್ನನ್ನು ಮೋಸ ಮಾಡಿಕೊಂಡ ಹಾಗೆ. ಇದು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಂದೆಯು ಬರೆದಿರುವುದನ್ನು ಕಂಠಪಾಠ ಮಾಡುತ್ತಾರೇನು? ತಂದೆಯಂತೂ ನಿತ್ಯವೂ ತಿಳಿಸಿಕೊಡುತ್ತಾರೆ. ಮೊಟ್ಟಮೊದಲು ನಿಮ್ಮ ತಂದೆಯ ಜೊತೆಗೆ ನಿಮ್ಮ ಸಂಬಂಧವಿರಲಿ. ತಂದೆಯ ನೆನಪಿನಿಂದಲೇ ನಿಮ್ಮ ಆತ್ಮವು ಪವಿತ್ರವಾಗಿ ಬಿಡುತ್ತದೆ. ಮತ್ತೆ ಅಲ್ಲಿಯೂ ಸಹ ನೀವು ಪವಿತ್ರರಾಗಿರುತ್ತೀರಿ, ಅಂದರೆ ಸತ್ಯುಗದಲ್ಲಿಯೂ ನೀವು ಪವಿತ್ರರಾಗಿರುತ್ತೀರಿ. ಆತ್ಮ ಮತ್ತು ಶರೀರ ಎರಡೂ ಸಹ ಪವಿತ್ರವಾಗಿರುತ್ತದೆ. ನಂತರ ಆ ಶಕ್ತಿಯು ಸಮಾಪ್ತಿಯಾಗಿ ಬಿಡುತ್ತದೆ ಎಂದರೆ ಪಂಚತತ್ವಗಳ ಶಕ್ತಿ ಆತ್ಮನನ್ನ ಸೆಳೆಯುತ್ತದೆ. ಆತ್ಮವು ಮನೆಗೆ ಹೋಗಲು ಶರೀರವನ್ನ ಬಿಡುವ ಮನಸ್ಸಾಗುತ್ತದೆ. ನೀವು ಪಾವನರಾಗಿ ಬೆಣ್ಣೆಯಿಂದ ಕೂದಲನ್ನ ತೆಗೆದ ಹಾಗೆ ಶರೀರವನ್ನ ನೀವು ಬಿಡುತ್ತೀರಿ. ನೀವು ಮಕ್ಕಳು ಶರೀರ ಸಹಿತವಾಗಿ ಎಲ್ಲ ವಸ್ತುಗಳೊಂದಿಗಿನ ಮಮತ್ವವನ್ನ ತೆಗೆದುಹಾಕಬೇಕು. ನಾವು ಆತ್ಮಗಳು ಶರೀರವಿಲ್ಲದೆ ಬಂದಿದ್ದೆವು, ನಾವು ಪವಿತ್ರರಾಗಿದ್ದೆವು. ಈ ಪ್ರಪಂಚದ ಜೊತೆಗೆ ಮಮತ್ವವಿರಲಿಲ್ಲ. ಅಲ್ಲಿ ಶರೀರವನ್ನ ಬಿಟ್ಟರೆ ಯಾರೂ ಅಳುವುದೇ ಇಲ್ಲ, ಯಾವುದೇ ಕಷ್ಟವಿರುವುದಿಲ್ಲ, ಕಾಯಿಲೆಯೂ ಇರುವುದಿಲ್ಲ, ಶರೀರದೊಂದಿಗೆ ಮಮತ್ವವಿರುವುದಿಲ್ಲ. ಹೇಗೆ ಆತ್ಮವು ಪಾತ್ರವನ್ನು ಅಭಿನಯಿಸುತ್ತದೆ. ಒಂದು ಶರೀರಕ್ಕೆ ವಯಸ್ಸಾದರೆ ಮತ್ತೆ ಮತ್ತೊಂದನ್ನ ಪಾತ್ರ ಅಭಿನಯಿಸಲು ತೆಗೆದುಕೊಳ್ಳುತ್ತದೆ. ತಂದೆಯು ನನ್ನನ್ನು ನೆನಪು ಮಾಡಿರಿ ಎಂದು ಹೇಳುತ್ತಾರೆ. ಈ ಜ್ಞಾನವು ಬುದ್ಧಿಯಲ್ಲಿದೆ. ಪವಿತ್ರರಾಗಿ ಪರಮಧಾಮಕ್ಕೆ ಬರಬೇಕೆಂದು ತಂದೆಯು ತಿಳಿಸುತ್ತಾರೆ. ಈಗಂತೂ ಎಲ್ಲರೂ ಪತಿತರಾಗಿದ್ದಾರೆ. ಆದ್ದರಿಂದ ಪಂಚತತ್ವದ ಶರೀರದೊಂದಿಗೆ ಮೋಹವಿದೆ. ಇದನ್ನ ಬಿಟ್ಟು ಹೋಗಲು ಮನಸ್ಸೇ ಬರುವುದಿಲ್ಲ. ಇಲ್ಲವೆಂದರೆ ವಿವೇಕವು ಹೇಳುತ್ತದೆ, ಶರೀರವನ್ನ ಬಿಟ್ಟು ನಾವು ತಂದೆಯ ಬಳಿಗೆ ಹೋಗಬೇಕು, ನಾವು ಪಾವನರಾಗಿ ತಂದೆಯ ಬಳಿ ಹೋಗಬೇಕೆಂದು ಪುರುಷಾರ್ಥವನ್ನ ಮಾಡುತ್ತೇವೆ. ತಂದೆಯು ಹೇಳುತ್ತಾರೆ, ನೀವು ನನ್ನವರಾಗಿದ್ದೀರಿ. ಈಗ ಮತ್ತೆ ನನ್ನನ್ನು ನೆನಪು ಮಾಡಿದ್ದೇ ಆದರೆ ಆತ್ಮವು ಪವಿತ್ರವಾಗುತ್ತದೆ. ಮತ್ತೆ ಈ ಶರೀರವನ್ನ ಧಾರಣೆ ಮಾಡುವುದರಲ್ಲಿಯೂ ಸಹ ಕಷ್ಟವಾಗುವುದಿಲ್ಲ ಎಂದು. ಹೇಗೆ ಶರೀರದೊಂದಿಗೆ ಮೋಹವಿದೆಯೆಂದರೆ ವೈದ್ಯರನ್ನ ಕರೆಯುತ್ತಾರೆ. ನಾವು ತಂದೆಯ ಬಳಿಗೆ ಹೋಗುತ್ತೇವೆಂದು ನಿಮಗೆ ಖುಷಿಯಾಗಬೇಕು. ಈ ಶರೀರದೊಂದಿಗೆ ನಮ್ಮದು ಯಾವುದೇ ಸಂಬಂಧವಿಲ್ಲ. ಈ ಶರೀರವಂತೂ ಪಾತ್ರವನ್ನು ಅಭಿನಯಿಸಲು ಸಿಕ್ಕಿದೆ.
ಅಲ್ಲಿಯಾದರೂ ಆತ್ಮ ಮತ್ತು ಶರೀರವೆರಡೂ ಸಹ ಬಹಳ ಆರೋಗ್ಯವಾಗಿರುತ್ತದೆ. ದುಃಖದ ಹೆಸರೇ ಇರುವುದಿಲ್ಲ. ಅಂದಾಗ ಮಕ್ಕಳು ಎಷ್ಟೊಂದು ಪುರುಷಾರ್ಥವನ್ನ ಮಾಡಬೇಕು. ಈಗ ನಾವು ತಂದೆಯ ಬಳಿಗೆ ಹೋಗುತ್ತೇವೆ ಅಂದಾಗ ಈ ಶರೀರವನ್ನೇಕೆ ಬಿಟ್ಟು ಹೋಗಬಾರದು? ಆದರೆ ಎಲ್ಲಿಯವರೆಗೆ ಬುದ್ಧಿಯನ್ನ ಜೋಡಿಸಿ ಪವಿತ್ರರಾಗುವುದಿಲ್ಲವೋ, ಕರ್ಮಾತೀತ ಸ್ಥಿತಿ ಇಲ್ಲವೆಂದರೆ ಹೋಗಲು ಸಾಧ್ಯವಿಲ್ಲ. ಈ ವಿಚಾರವು ಅಜ್ಞಾನಿ ಮನುಷ್ಯರಿಗೆ ಬರಲು ಸಾಧ್ಯವಿಲ್ಲ. ಆದರೆ ನಾವು ಈಗ ಹೋಗಬೇಕಾಗಿದೆ ಎಂಬುದು ನೀವು ಮಕ್ಕಳಿಗೆ ಬರುತ್ತದೆ. ಮೊದಲು ಆತ್ಮನಲ್ಲಿ ಶಕ್ತಿ ಇತ್ತು, ಖುಷಿ ಇತ್ತು ಎಂದೂ ಸಹ ಭಯವಿರಲಿಲ್ಲ. ಇಲ್ಲಿ ದುಃಖವಿದೆ. ಆದ್ದರಿಂದ ಮನುಷ್ಯರು ಭಕ್ತಿಯನ್ನ ಮಾಡುತ್ತಾರೆ. ಆದರೆ ಹಿಂತಿರುಗಿ ಹೋಗುವ ದಾರಿಯನ್ನಂತೂ ತಿಳಿದುಕೊಂಡಿಲ್ಲ. ಹೋಗುವ ದಾರಿಯನ್ನ ಒಬ್ಬ ತಂದೆಯೇ ತಿಳಿಸುತ್ತಾರೆ. ನಾವು ತಂದೆಯ ಬಳಿಗೆ ಹೋಗುತ್ತೇವೆ ಎಂದು ಖುಷಿಯಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ಇಲ್ಲಿ ನಿಮಗೆ ಶರೀರದೊಂದಿಗೆ ಮೋಹವಿದೆ. ಈ ಮೋಹವನ್ನ ತೆಗೆದುಹಾಕಿ. ಈ ಶರೀರವು ಪಂಚತತ್ವಗಳಿಂದ ಕೂಡಿದೆ. ಇದೆಲ್ಲವೂ ಮಾಯೆಯಾಗಿದೆ. ಈ ಕಣ್ಣಿನಿಂದ ಆತ್ಮವು ಏನೆಲ್ಲವನ್ನ ನೋಡುತ್ತದೆಯೋ ಅದು ಮಾಯೆಯೇ ಮಾಯೆಯಾಗಿದೆ. ಇಲ್ಲಿ ಪ್ರತಿಯೊಂದು ವಸ್ತುವಿನಿಂದಲೂ ದುಃಖವಿದೆ. ಎಷ್ಟೊಂದು ಕೊಳಕಿದೆ. ಸ್ವರ್ಗದಲ್ಲಂತೂ ಶರೀರವೂ ಫಸ್ಟ್ ಕ್ಲಾಸ್, ಮಹಲ್ ಸಹ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಅಂದಾಗ ಅಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಹೇಗೆ ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ ಎಂಬ ವಿಚಾರಗಳು ಬರಬೇಕಲ್ಲವೇ? ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಬೇರೆ ಏನನ್ನೂ ತಿಳಿದುಕೊಳ್ಳಲಿಲ್ಲವೆಂದರೆ ತಂದೆಯನ್ನ ನೆನಪು ಮಾಡಿದ್ದೆ ಆದರೆ ವಿಕರ್ಮ ವಿನಾಶವಾಗುತ್ತದೆ. ಸ್ವರ್ಗದಲ್ಲಿ ಹೋಗುತ್ತೀರಿ. ನಾವಂತೂ ಆತ್ಮರಾಗಿದ್ದೇವೆ. ಈ ಶರೀರರೂಪಿ ವಸ್ತ್ರವು ನಂತರದಲ್ಲಿ ಸಿಕ್ಕಿದೆ. ಅಂದಾಗ ಈ ಶರೀರದೊಂದಿಗೆ ಏಕೆ ಸಿಕ್ಕಿ ಹಾಕಿಕೊಳ್ಳಬೇಕು? ಇದಕ್ಕೆ ರಾವಣನ ರಾಜ್ಯವೆಂದು ಕರೆಯಲಾಗುತ್ತದೆ. ರಾವಣನ ರಾಜ್ಯದಲ್ಲಿ ದುಃಖವೇ ದುಃಖವಿರುತ್ತದೆ. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ತಂದೆಯ ನೆನಪಿನಿಂದ ನಾವು ಶಕ್ತಿಯನ್ನ ಪಡೆದುಕೊಳ್ಳುತ್ತೇವೆ, ಏಕೆಂದರೆ ಬಲಹೀನರಾಗಿ ಬಿಟ್ಟಿದ್ದೇವೆ. ದೇಹಾಭಿಮಾನವು ಎಲ್ಲದಕ್ಕಿಂತಲೂ ನಿರ್ಬಲನನ್ನಾಗಿ ಮಾಡುವಂತಹದ್ದಾಗಿದೆ. ಅಂದಾಗ ತಂದೆಯು ತಿಳಿಸುತ್ತಾರೆ, ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಿರುವಂತಹದ್ದಾಗಿದೆ. ಇದಂತೂ ನಿಂತು ಹೋಗಲು ಸಾಧ್ಯವಿಲ್ಲ. ಮೋಕ್ಷ ಮುಂತಾದವುಗಳ ಮಾತೇ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಏತಕ್ಕಾಗಿ ಚಿಂತಿಸಬೇಕು ಎಂದು ಸಹ ಹೇಳುತ್ತಾರೆ. ಯಾವುದು ಕಳೆದು ಹೋಯಿತೋ ಅದು ಮತ್ತೆ ಆಗಲೇಬೇಕಾಗಿದೆ. ಚಿಂತೆಯ ಮಾತೇ ಇಲ್ಲ. ಸತ್ಯಯುಗದಲ್ಲಿ ಕೆಟ್ಟದ್ದು ಯಾವುದೂ ಇರುವುದಿಲ್ಲ. ಇಲ್ಲಂತೂ ಚಿಂತೆ ಇದೆ. ಇದು ಡ್ರಾಮಾ ಎಂದು ತಂದೆಯು ತಿಳಿಸುತ್ತಾರೆ. ನೀವು ಹೀಗೆ ನನ್ನ ಬಳಿ ತಲುಪುತ್ತೀರಿ ಎಂದು ತಂದೆಯು ದಾರಿಯನ್ನ ತೋರಿಸಿದ್ದಾರೆ.
ಬೆಣ್ಣೆಯೊಳಗಿಂದ ಕೂದಲನ್ನು ತೆಗೆದ ಹಾಗೆ. ಕೇವಲ ನೀವು ನನ್ನನ್ನು ನೆನಪು ಮಾಡಿದ್ದೇ ಆದರೆ ಪವಿತ್ರರಾಗುತ್ತೀರಿ. ಪಾವನರಾಗುವ ಯುಕ್ತಿ ಮತ್ತೇನೂ ಇಲ್ಲ. ನಾವು ಈಗ ರಾವಣನ ರಾಜ್ಯದಲ್ಲಿ ಕುಳಿತಿದ್ದೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಸತ್ಯಯುಗ ಈಶ್ವರ್ಯ ರಾಜ್ಯವಾಗಿದೆ. ಈಶ್ವರ್ಯ ರಾಜ್ಯ ಮತ್ತು ರಾವಣನ ರಾಜ್ಯದ ಆಟವೂ ಇದಾಗಿದೆ. ಈಶ್ವರನು ಹೇಗೆ ಬಂದು ಸ್ಥಾಪನೆಯನ್ನ ಮಾಡುತ್ತಾರೆಂದು ಯಾರೂ ಸಹ ತಿಳಿದುಕೊಂಡಿಲ್ಲ. ತಂದೆಗೆ ಜ್ಞಾನಸಾಗರನೆಂದು ಹೇಳಲಾಗುತ್ತದೆ. ಅವರೇ ಬಂದು ಎಲ್ಲವನ್ನ ತಿಳಿಸುತ್ತಾರೆ. ಈಗ ನೀವು ಎಲ್ಲದರ ಜ್ಞಾನವನ್ನ ತಿಳಿದುಕೊಳ್ಳುತ್ತಿದ್ದೀರಿ, ಮತ್ತೆ ಎಲ್ಲ ಜ್ಞಾನವನ್ನ ಮರೆತು ಬಿಡುತ್ತೀರಿ. ಯಾವ ವಿದ್ಯೆಯಿಂದ ಪದವಿಯನ್ನ ಪಡೆಯುತ್ತೇವೆಯೋ ಅದೆಲ್ಲವೂ ಮರೆತು ಹೋಗುತ್ತದೆ. ಸ್ವರ್ಗದಲ್ಲಿ ಹೋದಿರಿ ಮತ್ತು ಎಲ್ಲ ಜ್ಞಾನವನ್ನ ಮರೆತು ಹೋಗುತ್ತೀರಿ. ಭಗವಂತ ಹೇಗೆ ಡಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಾರೆ ಅದನ್ನೂ ಸಹ ತಿಳಿದುಕೊಳ್ಳುವುದಿಲ್ಲ. ಇವರೇ ತಿಳಿದುಕೊಂಡಿಲ್ಲ ಅಂದರೆ ದೇವತೆಗಳಾಗುವವರೇ ತಿಳಿದುಕೊಂಡಿಲ್ಲ ಅಂದಾಗ ಶಾಸ್ತ್ರ ಮುಂತಾದವುಗಳನ್ನು ಓದುವವರಂತೂ ಸಹ ಹೇಗೆ ತಿಳಿದುಕೊಳ್ಳುತ್ತಾರೆ? ಅವರಿಗೆ ಪ್ರೇರಣೆಯೂ ಸಹ ಬರುವುದಿಲ್ಲ. ನೀವು ಬಂದು ಕೇಳುತ್ತೀರೆಂದರೆ ನಿಮಗೆ ತಕ್ಷಣ ಅರ್ಥವಾಗುತ್ತದೆ. ಇವೆಲ್ಲವೂ ಗುಪ್ತವಾಗಿದೆ. ತಂದೆಯು ಹೇಳುತ್ತಾರೆ, ಕಾಣಿಸುತ್ತದೆ ಏನು? ತಿಳಿದುಕೊಳ್ಳಲು ಸಾಧ್ಯ. ಆತ್ಮನನ್ನ ನೋಡಿದ್ದೀರೇನು? ದಿವ್ಯ ದೃಷ್ಟಿಯಿಂದ ನೋಡಲು ಸಾಧ್ಯವಿದೆ. ನೋಡುವುದರಿಂದ ತಿಳಿದುಕೊಳ್ಳುವುದಾದರೂ ಏನು ಎಂದು ತಂದೆ ಕೇಳುತ್ತಾರೆ. ಆತ್ಮ ಅತಿ ಸೂಕ್ಷ್ಮ ಬಿಂದುವಾಗಿದೆ. ಆತ್ಮಗಳಂತೂ ಬಹಳಷ್ಟಿವೆ. ಹತ್ತು ಇಪ್ಪತ್ತು ಆತ್ಮಗಳ ಸಾಕ್ಷಾತ್ಕಾರವಂತೂ ಮಾಡಿಸುತ್ತೇನೆ. ಆದರೆ ಒಂದರಿಂದಲೂ ಸ್ವಲ್ಪವೂ ತಿಳಿಯುವುದಿಲ್ಲ, ಗೊತ್ತಾಗುವುದೂ ಇಲ್ಲ. ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತದೆ, ಆದರೆ ಇದು ಆತ್ಮವೇ ಅಥವಾ ಪರಮಾತ್ಮನೇ ಎಂದು ಹೇಗೆ ತಿಳಿದು ಬರುತ್ತದೆ? ವ್ಯತ್ಯಾಸದ ಮಾತುಗಳು ತಿಳಿದು ಬರುವುದಿಲ್ಲ. ಕುಳಿತು ಕುಳಿತಿದ್ದಂತೆಯೇ ಚಿಕ್ಕ ಚಿಕ್ಕ ಆತ್ಮಗಳು ಕಾಣಿಸುತ್ತವೆ. ಇದು ಆತ್ಮವೇ ಅಥವಾ ಪರಮಾತ್ಮನೇ ಎಂದು ತಿಳಿಯಲು ಆಗುವುದಿಲ್ಲ. ಇಷ್ಟು ಚಿಕ್ಕ ಆತ್ಮದಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ಆತ್ಮನಂತೂ ಮಾಲೀಕನಾಗಿದೆ ಅಲ್ಲವೇ? ಪಾತ್ರವನ್ನು ಅಭಿನಯಿಸಲು ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ಎಷ್ಟೊಂದು ಆಶ್ಚರ್ಯಕರವಾದ ಮಾತಲ್ಲವೇ? ಶರೀರಕ್ಕೆ ಕಾಯಿಲೆ ಬಂದಲ್ಲಿ ಅಥವಾ ಯಾರೇ ದಿವಾಳಿಯಾದಲ್ಲಿ ತಿಳಿಯುತ್ತಾರೆ, ಇದಕ್ಕಿಂತಲೂ ಶರೀರವನ್ನು ಬಿಡುವುದೇ ಲೇಸು ಎಂದು. ಆತ್ಮವು ಹೊರಟು ಹೋಯಿತೆಂದರೆ ದುಃಖದಿಂದ ಬಿಡುಗಡೆಯಾಗುತ್ತದೆ. ಆದರೆ ಪಾಪಗಳ ಹೊರೆ ತಲೆಯ ಮೇಲಿದೆ. ಅದು ಹೇಗೆ ಬಿಡುಗಡೆಯಾಗುತ್ತದೆ? ನೆನಪಿನಿಂದ ವಿಕರ್ಮ ವಿನಾಶ ಮಾಡಿಕೊಳ್ಳಲೆಂದೇ ನೀವು ಪುರುಷಾರ್ಥ ಮಾಡುತ್ತಿದ್ದೀರಿ. ರಾವಣನ ಕಾರಣದಿಂದ ಅನೇಕ ಪಾಪಗಳು ಮಾಡುತ್ತೀರಿ. ಆದರೆ ತಂದೆಯು ಇದರಿಂದ ಮುಕ್ತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ನನ್ನನ್ನು ನೆನಪು ಮಾಡುತ್ತಾ ಇರಿ ಎಂದಷ್ಟೇ ಹೇಳುತ್ತಾರೆ. ನೆನಪು ಮಾಡುತ್ತಾ ಮಾಡುತ್ತಾ ಶರೀರವನ್ನ ಬಿಡಬೇಕಾಗಿದೆ.
ಆಗ ನಿಮ್ಮ ಪಾಪಗಳೆಲ್ಲವೂ ಸಮಾಪ್ತಿಯಾಗುತ್ತದೆ. ನೆನಪು ಮಾಡುವುದೂ ಸಹ ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸುಲಭವಲ್ಲ. ನನ್ನನ್ನ ನೆನಪು ಮಾಡುವಾಗ ಮಾಯೆಯು ನಿಮ್ಮನ್ನ ಬಹಳ ಸತಾಯಿಸುತ್ತದೆ, ಗಳಿಗೆ ಗಳಿಗೆಗೂ ಮರೆಸಿಬಿಡುತ್ತದೆ. ಬ್ರಹ್ಮ ತಂದೆಯೂ ಸಹ ಅವರ ಅನುಭವವನ್ನು ತಿಳಿಸುತ್ತಾರೆ. ನಾನು ಬಹಳ ಪ್ರಯತ್ನ ಪಡುತ್ತೇನೆ, ಆದರೆ ಮಾಯೆಯು ಬಹಳ ಅಡ್ಡಿಯುಂಟು ಮಾಡುತ್ತದೆ. ಇರುವುದು ಸಹ ಇಬ್ಬರು ಜೋಡಿಯಾಗಿ, ಜೊತೆಯಲ್ಲಿದ್ದರೂ ಸಹ ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೇನೆ. ನೆನಪು ಮಾಡುವುದು ಬಹಳ ಶ್ರಮವಾಗುತ್ತದೆ. ಕ್ಷಣ ಕ್ಷಣವೂ ಅವರು ಇವರು ನೆನಪಿಗೆ ಬರುತ್ತಿರುತ್ತಾರೆ. ನೀವಂತೂ ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡುತ್ತೀರಿ. ಕೆಲವರಂತೂ ಹರಟೆ ಹೊಡೆಯುತ್ತಾ ಕಾಲ ಕಳೆಯುತ್ತಾರೆ. ಹತ್ತು ಹದಿನೈದು ದಿನಗಳು ಚಾರ್ಟನ್ನು ಬರೆದು ನಂತರ ಬಿಟ್ಟು ಬಿಡುತ್ತಾರೆ. ಇದರಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕಾಗಿದೆ. ಯಾವಾಗ ಪವಿತ್ರರಾಗುತ್ತೀರೋ ಆಗ ಕರ್ಮಾತೀತ ಸ್ಥಿತಿಯನ್ನು ತಲುಪಿ ಜಯಿಸುತ್ತೇವೆಂದು ತಿಳಿದಿದ್ದೀರಿ. ಇದು ಈಶ್ವರಿಯ ಲಾಟ್ರಿಯಾಗಿದೆ. ತಂದೆಯನ್ನ ನೆನಪು ಮಾಡುವುದು ಇದೇ ನೆನಪಿನ ಸಂಬಂಧವಾಗಿದೆ. ಇದು ಬುದ್ಧಿಯಿಂದ ತಿಳಿಯುವ ಮಾತಾಗಿದೆ. ನಾವು ತಂದೆಯನ್ನ ನೆನಪು ಮಾಡುತ್ತೇವೆಂದು ಹೇಳುತ್ತಾರೆ, ಆದರೆ ತಂದೆಯು ತಿಳಿಸುತ್ತಾರೆ, ಇವರಿಗೆ ನೆನಪು ಮಾಡುವುದೇ ಬರುವುದಿಲ್ಲ. ಪದವಿಯಲ್ಲಿಯೂ ವ್ಯತ್ಯಾಸವಾಗುತ್ತದೆ ಅಲ್ಲವೇ? ರಾಜ್ಯ ಸ್ಥಾಪನೆಯಾಗಿದೆ ಎಂದು ನೀವು ತಿಳಿದಿದ್ದೀರಿ. ನೀವು ಅನೇಕ ಬಾರಿ ರಾಜ್ಯವನ್ನ ಮಾಡಿದ್ದೀರಿ, ನಂತರ ಕಳೆದುಕೊಂಡಿದ್ದೀರಿ. ತಂದೆಯು ಪ್ರತಿ ಐದು ಸಾವಿರ ವರ್ಷದ ನಂತರ ಓದಿಸುತ್ತಾರೆ. ನಂತರ ರಾವಣನ ರಾಜ್ಯದಲ್ಲಿ ವಾಮ ಮಾರ್ಗದಲ್ಲಿ ನೀವು ಹೋಗುತ್ತೀರಿ. ಯಾರು ದೇವತೆಗಳಾಗಿದ್ದರೋ ಅವರೇ ನಂತರ ವಾಮಮಾರ್ಗದಲ್ಲಿ ಬೀಳುತ್ತಾರೆ. ಆದ್ದರಿಂದ ತಂದೆಯು ಗುಹ್ಯವಾದ ಮಾತುಗಳನ್ನು ತಿಳಿಸುತ್ತಾರೆ. ತಂದೆಯನ್ನ ನೆನಪು ಮಾಡಿ, ಇದಂತೂ ಬಹಳ ಸಹಜವಾಗಿದೆ. ಶರೀರವನ್ನ ತ್ಯಜಿಸಿ ತಂದೆಯನ್ನ ನೆನಪು ಮಾಡಬೇಕಾಗಿದೆ. ಅಂದರೆ ಶರೀರವನ್ನ ಮರೆತು ತಂದೆಯನ್ನ ನೆನಪು ಮಾಡಬೇಕಾಗಿದೆ. ತಂದೆಯನ್ನ ತಿಳಿದಾಗಲೇ ಯೋಗ ಬಲದಿಂದ ವಿಕರ್ಮ ವಿನಾಶವಾಗುತ್ತದೆ. ಇದಂತೂ ಅಂತಿಮ ಸಮಯದಲ್ಲಿಯೇ ಆಗುತ್ತದೆ. ಆದರೆ ಯಾರೂ ಸಹ ಹಿಂತಿರುಗಿ ಬರಲು ಸಾಧ್ಯವಿಲ್ಲ. ಭಲೆ ಯಾರು ಏನೇ ಮಾಡಲಿ, ಯಥಾರ್ಥ ಯೋಗವನ್ನಂತೂ ನಾನೇ ಬಂದು ಕಲಿಸುತ್ತೇನೆ. ನಂತರ ಅರ್ಧಕಲ್ಪ ಯೋಗ ಬಲದಿಂದ ನಡೆಯುತ್ತದೆ. ಅಲ್ಲಂತೂ ಅಪಾರ ಸುಖ ಭೋಗಿಸುತ್ತೀರಿ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನೆಲ್ಲ ಮಾಡುತ್ತಾರೆ ಅಂದಾಗ ತಂದೆಯು ಬಂದು ಜ್ಞಾನವನ್ನು ತಿಳಿಸಿದಾಗ ಭಕ್ತಿ ಇರುವುದಿಲ್ಲ. ಜ್ಞಾನದಿಂದ ದಿನ ಬೆಳಕಾಗಿ ಬಿಡುತ್ತದೆ. ನಂತರ ಇಲ್ಲಿ ಯಾವುದೇ ಕಷ್ಟವಿರುವುದಿಲ್ಲ. ಭಕ್ತಿಯು ರಾತ್ರಿಯಾಗಿರುವ ಕಾರಣ ಅಲೆಯುತ್ತಾ ಇರುತ್ತೇವೆ. ಅಲ್ಲಂತೂ ದುಃಖದ ಮಾತೇ ಇಲ್ಲ. ಯಾರು ಇಲ್ಲಿನವರಾಗಿರುತ್ತಾರೆ ಅವರಿಗೆ ಈ ಎಲ್ಲ ಮಾತುಗಳು ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಇದು ಬಹಳ ಸೂಕ್ಷ್ಮವಾದ ಮಾತುಗಳಾಗಿವೆ, ಅದ್ಭುತವಾದ ಜ್ಞಾನವಾಗಿದೆ. ಇದನ್ನ ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಬಹಳ ಕಡಿಮೆ ಮಂದಿ ತಿಳಿದುಕೊಳ್ಳುವವರು ಇರುತ್ತಾರೆ. ಅಂದಾಗ ಇದು ಸಹ ಡ್ರಾಮಾದಲ್ಲಿ ನೋಂದಾವಣಿಯಾಗಿದೆ.
ಅದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಮನುಷ್ಯನಂತೂ ತಿಳಿಯುತ್ತಾನೆ, ಪರಮಾತ್ಮ ಏನು ಮಾಡಲು ಸಾಧ್ಯವಿಲ್ಲ. ಆದರೆ ಭಗವಂತನಂತೂ ಬರುವುದೇ ಒಂದು ಬಾರಿ ಬಂದು ನಿಮಗೆ ಸ್ವರ್ಗಕ್ಕೆ ಹೋಗುವ ಮಾರ್ಗವನ್ನು ತಿಳಿಸುತ್ತಾರೆ. ಈಗ ನೀವು ಮಕ್ಕಳು ಎಷ್ಟೊಂದು ವಿಶಾಲ ಬುದ್ಧಿಯುಳ್ಳವರಾಗಿದ್ದೀರಿ. ಇಲ್ಲಿ ಇಬ್ಬರೂ ಜೊತೆಯಲ್ಲಿದ್ದಾರೆ. ಬ್ರಹ್ಮರವರು ಯಾರನ್ನೇ ನೋಡುತ್ತಾರೆಂದರೆ ಶಾಂತಿಯ ದಾನವನ್ನ ಮಾಡಬೇಕೆಂದು ತಿಳಿಯುತ್ತಾರೆ. ನೋಡುತ್ತಿದ್ದಂತೆಯೇ ತಿಳಿಯುತ್ತಾರೆ ಇವರು ನಮ್ಮ ಕುಲದವರೇ ಅಥವಾ ಇಲ್ಲವೇ ಎಂದು. ಸೇವಾದಾರಿ ಮಕ್ಕಳ ಕೆಲಸವೇ ಆಗಿದೆ ನಾಡಿ ನೋಡುವುದು. ಒಂದು ವೇಳೆ ನಮ್ಮ ಕುಲದವರಾಗಿದ್ದಾರೆಂದರೆ ಶಾಂತವಾಗಿ ಬಿಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರೀತಿ, ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪಾವನರಾಗಿ ತಂದೆಯ ಜೊತೆಗೆ ಮನೆಗೆ ಹೋಗಲು ಈ ಪಂಚತತ್ವಗಳ ಶರೀರದೊಂದಿಗೆ ಮಮತ್ವವನ್ನು ಜೋಡಿಸಬಾರದು. ಶರೀರವನ್ನ ಬಿಡುವ ಭಯವನ್ನ ಬಿಡಬೇಕು. ಸೆಕೆಂಡ್ ಪಾಯಿಂಟ್, ನೆನಪಿನ ಯಾತ್ರೆಯ ಚಾರ್ಟನ್ನು ಬಹಳ ಬುದ್ಧಿವಂತಿಕೆಯಿಂದ ವೃದ್ಧಿ ಮಾಡಿಕೊಳ್ಳುತ್ತಿರಬೇಕು. ಯೋಗ ಬಲದಿಂದ ಆತ್ಮವನ್ನ ಪಾವನವನ್ನಾಗಿ ಮಾಡಿ ಕರ್ಮಾತೀತರಾಗಿ ಈಶ್ವರಿಯ ಲಾಟ್ರಿಯನ್ನ ಗೆಲ್ಲಬೇಕು. ವರದಾನ, ಸಿದ್ಧಿಯನ್ನ ಸ್ವೀಕಾರ ಮಾಡುವ ಬದಲು ಸಿದ್ಧಿಯ ಪ್ರತ್ಯಕ್ಷ ಪ್ರಮಾಣ ತೋರಿಸುವಂತಹ ಶಕ್ತಿಶಾಲಿ ಆತ್ಮಭವ. ವರದಾನದ ವಿಶ್ಲೇಷಣೆ. ಈಗ ನಿಮ್ಮೆಲ್ಲರ ಸಿದ್ಧಿಯ ಪ್ರತ್ಯಕ್ಷ ರೂಪ ಕಂಡುಬರುವುದು. ಯಾವುದೇ ಕೆಟ್ಟಿರುವ ಕಾರ್ಯ ಸಹ ನಿಮ್ಮ ದೃಷ್ಟಿಯಿಂದ, ನಿಮ್ಮ ಸಹಯೋಗದಿಂದ ಸಹಜವಾಗಿ ಸರಿಯಾಗಿ ಬಿಡುತ್ತದೆ. ಯಾವುದೇ ಸಿದ್ಧಿಯ ರೂಪದಲ್ಲಿ ನೀವು ಹೇಳಿಬಿಡುವುದಿಲ್ಲ, ಹಾ ಇದು ಆಗುತ್ತದೆ ಎಂದು. ಆದರೆ ನಿಮ್ಮ ಗುರಿ ಸ್ವತಃ ಸಿದ್ಧಿ ಪ್ರಾಪ್ತಿ ಮಾಡಿಸುತ್ತಿರುತ್ತದೆ. ಆಗ ಪ್ರಜೆಗಳು ಬೇಗ ಬೇಗ ತಯಾರಾಗುತ್ತಾರೆ. ಎಲ್ಲ ಕಡೆಯಿಂದ ಬಿಡಿಸಿಕೊಂಡು ನಿಮ್ಮ ಕಡೆ ಬರುತ್ತಾರೆ. ಈ ಸಿದ್ಧಿಯ ಪಾತ್ರ ಈಗ ನಡೆಯುವುದು. ಆದರೆ ಮೊದಲು ಇಷ್ಟು ಶಕ್ತಿಶಾಲಿಯಾಗಿ ಸಿದ್ಧಿಯನ್ನ ಸ್ವೀಕಾರ ಮಾಡಬೇಡಿ, ಆಗ ಪ್ರತ್ಯಕ್ಷವಾಗುವಿರಿ. ಸ್ಲೋಗನ್: ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಮಿಲನ ಆಚರಿಸಿ, ಆಗ ವರದಾನಗಳ ಭಂಡಾರ ತೆರೆದುಕೊಳ್ಳುವುದು. ಒಳ್ಳೆಯದು. ಓಂ ಶಾಂತಿ.